ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ಕನ್ನಡಮ್ಮ ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಈಗ ನಿಮ್ಮ ಪುಸ್ತಕದಲ್ಲಿ ಈ ಪದಗಳ ಅರ್ಥವನ್ನು ಕೊಟ್ಟಿದ್ದಾರೆ, ನೀವು ಅವನ್ನ ನೋಡಬಹುದು. ಇನ್ನು ನೇರವಾಗಿ ಪ್ರಶ್ನೋತ್ತರಗಳಿಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತಂದಿದ್ದಾರೆ. ನಮ್ಮನ್ನು ಹೊತ್ತು ಹೆತ್ತು ಸಲಹಿದವರನ್ನ ಏನೆಂದು ಕರೆಯುತ್ತೇವೆ? ನಮ್ಮನ್ನು ಹೊತ್ತು ಹೆತ್ತು ಸಲಹಿದವರನ್ನ ತಾಯಿ ಎಂದು ಕರೆಯುತ್ತೇವೆ. ಕವಯಿತ್ರಿ ಕನ್ನಡ ನಾಡನ್ನು ಯಾರಿಗೆ ಹೋಲಿಸಿದ್ದಾರೆ? ಕವಯಿತ್ರಿ ಕನ್ನಡ ನಾಡನ್ನು ತಾಯಿಗೆ ಹೋಲಿಸಿದ್ದಾರೆ. ಕನ್ನಡ ನುಡಿಯ ಸೊಬಗು ಯಾವ ರೀತಿಯದು? ಕನ್ನಡ ನುಡಿಯು ನಾದವನ್ನು ತುಂಬಿದ ಸೊಬಗಿನದು ಎಂದು ಕವಿಯು ತಿಳಿಸಿದ್ದಾರೆ. ನಾದವನ್ನು ತುಂಬಿದ ಸೊಬಗಿನದು ಅಂತ. ಕನ್ನಡಮ್ಮ ಈ ನಾಡ ಮಣ್ಣಿನಲ್ಲಿ ಏನನ್ನು ಇರಿಸಿದ್ದಾಳೆ? ಕನ್ನಡಮ್ಮ ಈ ನಾಡ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿದ್ದಾಳೆ. ಕವಯಿತ್ರಿ ಕಡಲ ತೆರೆಗಳ ಮೊರೆಯನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಕವಯಿತ್ರಿ ಕಡಲ ತೆರೆಗಳ ಮೊರೆಯನ್ನು ತಾಯಿಯ ಲಾಲಿ ಹಾಡಿಗೆ ಹೋಲಿಸಿದ್ದಾರೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ನಮ್ಮ ತಾಯಿ ನಮ್ಮನ್ನು ಯಾವ ರೀತಿ ಸಾಕಿ ಸಲಹುತ್ತಾಳೆ? ನಮ್ಮ ತಾಯಿ ನಮ್ಮನ್ನು ಹೊತ್ತು ಹೆತ್ತು ತುತ್ತ ನಿತ್ತು ಮುದ್ದಾಡಿ ಸಾಕಿ ಸಲಹುತ್ತಾಳೆ. ನೋಡಿ, ಒಂದೇ ವಾಕ್ಯದಲ್ಲಿ ಹೇಳಿದ್ದಾರೆ. ಇಲ್ಲಿ ಕನ್ನಡಮ್ಮ ತನ್ನ ಕಂದಮ್ಮಗಳನ್ನು ಹೇಗೆ ಸಲಹಿದ್ದಾಳೆ ಅಂತ ಎರಡನೇ ಪ್ರಶ್ನೆ ಇದೆ. ಎರಡಕ್ಕೂ ಒಂದೇ ಉತ್ತರ ಬರ್ತದೆ. ಆದ ಕಾರಣ ಇದನ್ನು ನೀವು ಜೋಡಿಸಿ ಬರೆಯಬಹುದು. ಕನ್ನಡಮ್ಮ ತನ್ನ ಕಂದಮ್ಮಗಳ ನುಡಿಗೆ ನಾದವನ್ನು ತುಂಬಿ ಎದೆಗೆ ಹಾಲನುಡಿಸಿ ಒಡಲಿಗೆ ಅನ್ನವ ತಿನ್ನಿಸಿ ಸಲಹಿದ್ದಾಳೆ. ನೋಡಿ, ಮೊದಲನೇ ಪ್ರಶ್ನೆ ಉತ್ತರ, ಎರಡನೇ ಪ್ರಶ್ನೆ ಉತ್ತರ ಎರಡನ್ನೂ ಕೂಡಿ ಬರೆಯಬಹುದು ನೀವು. ಅಂದರೆ ಮೂರ್ನಾಲ್ಕು ವಾಕ್ಯ ಆಗ್ತದೆ. ಒಂದನೇದಕ್ಕೂ ಅದೇ ಉತ್ತರ ಬರೀರಿ, ಎರಡನೇದಕ್ಕೂ ಅದೇ ರೀತಿ ಉತ್ತರವನ್ನು ಬರೆಯಿರಿ. ಇನ್ನು ಕನ್ನಡಮ್ಮ ನಮ್ಮನ್ನು ಯಾವ ರೀತಿ ಕಾಯುತ್ತಿದ್ದಾಳೆ? ಕನ್ನಡಮ್ಮ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿ ಕಣ್ಣಿನಲ್ಲಿ ಬೆಳಕು ಬರಿಸಿ ನಮ್ಮನ್ನು ಕಾಯುತ್ತಿದ್ದಾಳೆ. ನೋಡಿ, ಮಣ್ಣಿನಲ್ಲಿ ಚೆನ್ನ ಚಿನ್ನವನ್ನು ಇರಿಸಿ ಕಣ್ಣಿನಲ್ಲಿ ಬೆಳಕು ಬರಿಸಿ ನಮ್ಮನ್ನು ಕಾಯುತ್ತಿದ್ದಾಳೆ. ಕನ್ನಡಮ್ಮನ ಲಾಲಿ ಹಾಡು ಯಾವ ರೀತಿಯಲ್ಲಿದೆ? ಕನ್ನಡಮ್ಮನ ಲಾಲಿ ಹಾಡು ಮೊರೆವ ಕಡಲ ತೆರೆಗಳಂತೆ ಸುರಿವ ಮಳೆಯ ಹನಿಗಳ ರೀತಿಯಲ್ಲಿದೆ. ನೋಡಿ, ಮೊರೆವ ಕಡಲ ತೆರೆಗಳಂತೆ ಸುರಿಯುವ ಮಳೆಯ ಹನಿಗಳ ರೀತಿಯಲ್ಲಿದೆ. ಕವಿತ್ರಿ ಕನ್ನಡವನ್ನು ಏನೆಂದು ಪ್ರಾರ್ಥಿಸುತ್ತಾರೆ? ಕವಿತ್ರಿ ಕನ್ನಡಮ್ಮನನ್ನು ಕನ್ನ ಕಣ್ಣನ್ನು ಬಿಟ್ಟು ನಮ್ಮನ್ನು ನೋಡಿ ಕೈಯನ್ನೇ ಹರಸು ಎಂದು ಪ್ರಾರ್ಥಿಸುತ್ತಾರೆ. ನೋಡಿ, ನಮ್ಮನ್ನು ಒಮ್ಮೆ ನೋಡಿ ನಿನ್ನ ಕೈಯಿಂದ ನಮ್ಮನ್ನು ಹರಸು ಅಂತ ಪ್ರಾರ್ಥಿಸುತ್ತಾರೆ. ಕವಿಯತ್ರಿ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಏಕೆ ಹೋಲಿಸಿದ್ದಾರೆ? ಕವಿತ್ರಿ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಹೋಲಿಸಿದ್ದಾರೆ, ಏಕೆಂದರೆ ಅದು ನಮ್ಮನ್ನು ರಕ್ಷಿಸುತ್ತದೆ, ನಮ್ಮ ಬದುಕಿಗೆ, ನೋಡಿ ಮಕ ಒತ್ತು ಕೊಡಿ ಮದ್, ನಮ್ಮ ಬದುಕಿಗೆ ಆಸರೆಯಾಗಿದೆ ಮತ್ತು ಸಂತೋಷವನ್ನು ನೀಡುತ್ತದೆ, ಕನಸುಗಳನ್ನು ನನಸು ಮಾಡುತ್ತದೆ. ಆದ್ದರಿಂದ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಹೋಲಿಸಿದ್ದಾರೆ. ನಮ್ಮ ಅಮ್ಮನ ಬಗೆಗೆ ನಮಗೆ ಪ್ರೀತಿ ಏಕೆ?
ನೋಡಿ, ನಮ್ಮ ಅಮ್ಮನ ಬಗ್ಗೆ ನಮಗೆ ಪ್ರೀತಿ ಏಕೆಂದರೆ ನಮ್ಮನ್ನು ಹೊತ್ತು ಹೆತ್ತು ಹೆತ್ತು ಹೊತ್ತು ಸಾಕಿ ಸಲಹಿ ತುತ್ತನಿತ್ತು ಬೆಳೆಸಿ ಎತ್ತಿ ಮುದ್ದಾಡುವ ಕಾರಣ ನಮಗೆ ತಾಯಿಯ ಮೇಲೆ ಪ್ರೀತಿ. ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಕನ್ನಡ ನಾಡು ನಮ್ಮ ಬದುಕಿಗೆ ಯಾವ ರೀತಿಯ ಆಸರೆಯಾಗಿದೆ? ನೋಡಿ, ಕನ್ನಡ ನಾಡು ನಮ್ಮ ಬದುಕಿಗೆ ಮಳೆ, ಬೆಳೆ, ಉದ್ಯೋಗ ನೀಡಿ ನಮ್ಮನ್ನು ರಕ್ಷಿಸಿದೆ. ನಮ್ಮೆಲ್ಲರ ಕನಸುಗಳನ್ನು ನನಸು ಮಾಡುತ್ತಿದೆ. ಸಂತೋಷ ನೀಡುವುದರ ಜೊತೆ ಜೊತೆಗೆ ಹೆತ್ತ ತಾಯಿಯಂತೆ ನಮ್ಮನ್ನು ಸಾಕಿ ಸಲಹಿದೆ. ತನ್ನ ಮಕ್ಕಳಿಗಾಗಿ ಒಡಲ ಮಣ್ಣಿನೊಳಗೆ ಚಿನ್ನವಿರಿಸಿ ಕಣ್ಣಿನಲ್ಲಿ ಬೆಳಕನ್ನು ಮೂಡಿಸುವುದರ ಮೂಲಕ ನಮ್ಮ ಬದುಕಿಗೆ ಕನ್ನಡ ನಾಡು ಆಸರೆಯಾಗಿದೆ. ಕನ್ನಡ ನಾಡಿನ ಬಗ್ಗೆ ನಮಗೆ ಪ್ರೀತಿ ಇರಬೇಕು. ಏಕೆ? ಕನ್ನಡ ನಾಡನ್ನು ತಾಯಿಗೆ ಹೋಲಿಸುತ್ತಾರೆ. ನಾವು ಈ ನಾಡನ್ನು ಪ್ರೀತಿಸಬೇಕು. ಕಾರಣ, ನಮ್ಮ ನುಡಿಗೆ ನಾದ ತುಂಬಿ ಎದೆಗೆ ಹಾಡ ನುಡಿ ಒಡಲಿಗೆ, ನೋಡಿ, ಎದೆಗೆ ಹಾಡನ್ನು ಊಡಿ ಒಡಲಿಗೆ ಅನ್ನವ ಆಗ್ಬೇಕದು, ಅನ್ನವ ಒತ್ತು ಕೊಡ್ರಿ. ಮಣ್ಣಿನಲ್ಲಿ ಚಿನ್ನವಿರಿಸಿ ಕಣ್ಣಿನಲ್ಲಿ ಬೆಳಕು ಬರಿಸಿ ನಮ್ಮನ್ನು ಸದಾಕಾಲ ಕಾಯುವಳು. ಮೊರೆಯುವ ಕಡಲಿನಂತೆ ಸುರಿಯುವ ಮಳೆಯ ಹನಿಯಂತೆ ನಿತ್ಯವೇ ನಿತ್ಯವೂ ಲಾಲಿ ಹಾಡುವಳು ಅಂತ ಬರೆಯಿರಿ. ನಿತ್ಯವೂ ಲಾಲಿ ಹಾಡಿ ನಮ್ಮನ್ನು ಕಾಪಾಡುವಳು ಅಂತ ಬರೆದ್ರು ನಡೀತದೆ. ಆದ್ದರಿಂದ ನಮಗೆ ಈ ಕನ್ನಡ ನಾಡಿನ ಬಗ್ಗೆ ಪ್ರೀತಿ ಇರಬೇಕು. ಇಲ್ಲಿರುವ ಪದ್ಯದ ಭಾವಾರ್ಥ ಬರೆಯಿರಿ. ನೋಡಿ, ಮಣ್ಣಿನಲ್ಲಿ ಚಿನ್ನವಿರಿಸಿ ಕಣ್ಣಿನಲ್ಲಿ ಬೆಳಕು ಬರಿಸಿ ನಮ್ಮ ನಿಮ್ಮ ಕಾಯುವವಳು ಅಮ್ಮನಲ್ಲವೇ, ಕನ್ನಡಮ್ಮನಲ್ಲವೇ ಅಂತ ಇದೆ. ಈ ಮೇಲಿನ ಪದ್ಯ ಭಾಗದಲ್ಲಿ ಕನ್ನಡಮ್ಮ ತನ್ನ ಮಕ್ಕಳನ್ನು ಕಾಪಾಡುವ ಬಗ್ಗೆ ವಿವರಿಸಲಾಗಿದೆ. ಕನ್ನಡಮ್ಮ ತನ್ನ ಮಕ್ಕಳಿಗೆ ಮಣ್ಣಿನೊಳಗೆ ಚಿನ್ನವಿರಿಸಿ ಅವರ ಬದುಕಿಗೆ ಆಸರೆಯಾಗಿದ್ದಾಳೆ. ಆ ಮೂಲಕ ಅವರ ಮುಖದಲ್ಲಿ ಮೂಡುವ ಬೆಳಕು ಕಂಡು ತಾನು ಸಂತಸ ಪಡುತ್ತಾಳೆ. ಸದಾಕಾಲ ಎಲ್ಲರನ್ನೂ ಕಾಪಾಡಬೇಕೆಂಬ ಅವಳ ತುಡಿತ ಮಿಡಿತ ಹೆತ್ತ ತಾಯಿಯಂತೆ ಹೋಲಿಕೆ ಆಗುತ್ತದೆ. ಇವಳು ನಮ್ಮ ಅಮ್ಮನಂತೆ ಕನ್ನಡಮ್ಮ ಎಂದು ಕವಯಿತ್ರಿ ಅಭಿಮಾನದಿಂದ ನುಡಿಯುತ್ತಾಳೆ. ಈಗ ಭಾಷಾಭ್ಯಾಸ ನೋಡಿ. ಪ್ರಸ್ತುತ ಪದ್ಯದಲ್ಲಿ ಬಳಕೆಯಾಗಿರುವ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ. ಉದಾಹರಣೆ, ಸಲಹಿದವಳು, ಬೆಳೆಸಿದವಳು. ಇದೇ ರೀತಿ ತುಂಬಿದವಳು, ಉಣಿಸಿದವಳು, ಮಣ್ಣಿನಲ್ಲಿ, ಕಣ್ಣಿನಲ್ಲಿ, ಚಿನ್ನವಿರಿಸಿ ಬೆಳಕ ಬರಿಸಿ, ತೆರೆಗಳಾಗಿ ಹನಿಗಳಾಗಿ, ತಾಯಿಯಲ್ಲವೇ ದೇವಿಯಲ್ಲವೇ. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಎಂದಿದ್ದಾರೆ. ಕನ್ನಡಮ್ಮ, ನಮ್ಮ ತಾಯಿ ಭುವನೇಶ್ವರಿ ಕನ್ನಡಮ್ಮ ಎಂದೇ ಹೆಸರುವಾಗಿ ವಾಸಿಯಾಗಿದ್ದಾಳೆ. ಲಾಲಿ ಹಾಡು, ಅಳುವ ಕಂದನ ಮಲಗಿಸಲು ತಾಯಿ ಲಾಲಿ ಹಾಡು ಹೇಳುತ್ತಾಳೆ. ಹರಸು, ಶಾಲೆಗೆ ಹೆಸರು ತಂದ ವಿದ್ಯಾರ್ಥಿಯನ್ನು ಗುರುಗಳು ಹರಸುತ್ತಾರೆ. ನಾಡದೇವಿ, ನಮ್ಮ ನಾಡದೇವಿ ಚಾಮುಂಡಿ ತಾಯಿಯಾಗಿದ್ದಾಳೆ. ಸಲಹು, ಅನಾಥರನ್ನು ಸಾಕಿ ಸಲಹುವುದು ಮಾನವೀಯ ಗುಣವಾಗಿದೆ. ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ ಎಂದಿದ್ದಾರೆ. ಹಾಡನೂಡಿದವಳು, ಹಾಡನು ಪ್ಲಸ್ ಊಡಿದವಳು. ಚಿನ್ನವಿರಿಸಿ, ಚಿನ್ನವ ಪ್ಲಸ್ ಇರಿಸಿ. ಮುದ್ದಾಡಿದವಳು, ಮುದ್ದಾಡಿದ ಪ್ಲಸ್ ಅವಳು. ತುತ್ತನಿತ್ತು, ತುತ್ತನು ಪ್ಲಸ್ ಇತ್ತು. ಒಡಲಿಗನ್ನ ಉಣಿಸಿದವಳು, ಒಡಲಿಗೆ ಪ್ಲಸ್ ಅನ್ನವ ಪ್ಲಸ್ ಉಣಿಸಿದವಳು. ನೋಡಿ, ಮೂರು ರೀತಿ ಇಲ್ಲಿ ಪದ ವಿಂಗಡಣೆ ಆಗ್ತದೆ.
ಇನ್ನು ಕವಿ ಪರಿಚಯ ನೋಡಿ. ಭಾಗೀರಥಿ ಹೆಗಡೆ ಅವರು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ತಟ್ಟಿಕಾಯ ಗ್ರಾಮದಲ್ಲಿ ಜನ್ಮವೆತ್ತಿದ್ದಾರೆ. ನೋಡಿ, ನೀವು ಸ್ಥಳವನ್ನು ನೆನಪಿನಲ್ಲಿಡಬೇಕು. ಮತ್ತು ಇವರು ಹತ್ತೊಂಬತ್ತಕ್ಕೂ ಹೆಚ್ಚು ಕಾಲ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಗುಬ್ಬಿಯ ಸ್ವರ್ಗ, ಕನ್ನಡಮ್ಮ ಇವು ಮಕ್ಕಳಿಗಾಗಿ ರಚಿಸಿದ ಕೃತಿಗಳು. ಮಕ್ಕಳು ಹಾಡಿನಲಿದು ಕುಣಿಯುವ ಪದ್ಯವಿದು ಈ ಕನ್ನಡಮ್ಮ ಪದ್ಯ. ಇಲ್ಲಿಗೆ ನಾವು ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸವನ್ನು ನೋಡಿದೆವು. ಇದೇ ರೀತಿ ನಾವು ಎಲ್ಲ ಕನ್ನಡ ಪದ್ಯ, ಗದ್ಯ ಮತ್ತು ನಿಮ್ಮ ಎಲ್ಲ ಬೇರೆ ವಿಷಯಗಳನ್ನು ಕೂಡ ಮಾಡ್ತಾ ಇರ್ತೇವೆ. ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು. ಮತ್ತೆ ಭೇಟಿಯಾಗೋಣ.